ಉಭಯರಿಗೂ ಧನ್ಯವಾದಗಳು. ಈಗ ಸನ್ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್ ಅವರ ಅನುಭವದ ಹೊನ್ನುಡಿಗಾಗಿ ವೇದಿಕೆ.
ರಾಮಕೃಷ್ಣ ಹೆಗಡೆಯವರ 99ನೇ ವರ್ಷ ಬಗ್ಗೆ ಏನಾದರೂ ಸ್ವಲ್ಪ ಮಾತಾಡಬೇಕು ಅಂತಿದ್ದು ಹೊರಟ್ಟಿಯವರಿಗೆ ಸರಿಯಾದಂಥ ಶಕ್ತಿ ಮತ್ತು ಅರ್ಹತೆ ಇವೆಲ್ಲವೂ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅದು ರಮಾನಂದ ಒಪ್ಕೊಳ್ಬೋದು. ಕಾರಣ, ಹೆಗಡೆಯವರ ಜೊತೆಗೆ ನಿಕಟವಾದಂಥ ಅನೇಕ ವರ್ಷಗಳ ಸಂಬಂಧ ಮತ್ತು ಪ್ರಸ್ತುತ ರಾಜಕಾರಣದಲ್ಲಿಯೂ ಕೂಡ ಹೆಗಡೆಯವರ ಆದರ್ಶವನ್ನು ಜೀವಂತವಾಗಿ ಇಟ್ಕೊಂಡು ಬಂದಂಥ ಏಕೈಕ ನಾಯಕರಾಗಿರ್ತಕ್ಕಂಥವರು ಸನ್ಮಾನ್ಯ ಹೊರಟ್ಟಿಯವರು. ಇವತ್ತಿನ ರಾಜಕೀಯ ಕ್ಷೇತ್ರದಲ್ಲಿ ನಾವೆಲ್ಲ ಹೆಗಡೆಯವರ ಆದರ್ಶದ ಬಗ್ಗೆ ಮಾತನಾಡುವ ನೈತಿಕತೆ ಇಟ್ಕೊಂಡಿಲ್ಲ ಏನೋ ಹೇಳುವಂಥ ವಾಸ್ತವಿಕತೆಯನ್ನು ಏನಾದರೂ ಮುಚ್ಚಿಟ್ಟರೆ ಅದು ಒಂದು ಹೆಗಡೆಯವರಿಗೆ ಮಾಡಿರ್ತಕ್ಕಂಥ ದ್ರೋಹ ಅಂತೇಳಿ ನಾನು ಭಾವಿಸ್ತೇನೆ. ಸಮಕಾಲೀನ ರಾಜಕಾರಣದಲ್ಲಿ ವಿಶಿಷ್ಟವಾದಂಥ ರಾಜಕೀಯ ವ್ಯವಸ್ಥೆ ನಡುವೆ ಇವತ್ತು ನಾವೆಲ್ಲರೂ ಇದ್ದೇವೆ. ರಾಮಕೃಷ್ಣ ಹೆಗಡೆಯವರು, ಗಣೇಶ್ ಹೆಗಡೆಯವರು, ನಾವೆಲ್ಲ ಚಿಕ್ಕಂದಿನ ಕಾಲದಲ್ಲಿ ಆಗ ತಾನೇ ಈ ರಾಜಕೀಯ ಕ್ಷೇತ್ರಕ್ಕೆ ಬಂದ್ವಿ. ರಾಮಕೃಷ್ಣ ಹೆಗಡೆಯವರು ಸೇರಿಕೊಂಡ್ರು. ನಾನು ದೇಶಪಾಂಡೆ ಹೆಸರು ಹೇಳ್ತಾ ಇದ್ದೇನೆ, ದೇಶಪಾಂಡೆ ಬರ್ತಾ ಇದ್ದಾರೆ. ರಾಮಕೃಷ್ಣ ಹೆಗಡೆಯವರ ಕಾರ್ಯಕ್ರಮದ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಬಯಸ್ತೇನೆ, ಅವರಿಗೆ ಮತ್ತು ಅವರ ಧರ್ಮಪತ್ನಿಗೆ. ಹಾಗಾಗಿ ಹೆಗಡೆಯವರ ಜೀವನದಲ್ಲಿ ಇಂಥ ಅನೇಕ ಜನ ನಾಯಕರನ್ನ ಸಮಾಜಕ್ಕೆ, ಪ್ರತಿಭೆಗಳಿಗೆ, ಪ್ರತಿಭೆಗಳನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ರು. ರಾಮಕೃಷ್ಣ ಹೆಗಡೆಯವರ ಆದರ್ಶದ ರಾಜಕಾರಣದ ಸುಳಿಯಲ್ಲಿ ಅಥವಾ ರಾಮಕೃಷ್ಣ ಹೆಗಡೆಯವರ ಮೌಲ್ಯಾಧಾರಿತ ರಾಜಕಾರಣದ ಸುಳಿಯಲ್ಲಿ ಅನೇಕ ರಾಜಕಾರಣಿಗಳು ಸಮಾಜಕ್ಕೆ ಹೊಸ ಆದರ್ಶವನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿದರು.
ನಾನು ಈ ಒಂದು 10 ಸಾರಿ ನಾನು ಮುಂಡಗೋಡು ತಾಲೂಕು ಮತ್ತು ಪಕ್ಕದ ಹಾವೇರಿ ಜಿಲ್ಲೆಗೆ, ಅದು ಹಾನಗಲ್ ಇರ್ಬೋದು, ಇತರೆ ಪ್ರದೇಶ ಇರ್ಬೋದು, ಈ ಪ್ರದೇಶಕ್ಕೆ ರಾಮಕೃಷ್ಣ ಹೆಗಡೆ ಒಂದು ರೀತಿಯಲ್ಲಿ ಪುಣ್ಯಕೋಟಿ ಇದ್ದಂಗೆ ಅಂತ ಅಂದ್ಕೊಂಡಿದ್ದೇನೆ. ಆ ಪುಣ್ಯಾತ್ಮ ದಶಕದಲ್ಲಿ, ಆ ಕಾಲದಲ್ಲಿ, 60-62ರ ಕಾಲದಲ್ಲಿ ಮುಂಡಗೋಡದಲ್ಲಿ 6 ಸರೋವರಗಳನ್ನು ಕಟ್ಟಿ, 6 ಡ್ಯಾಮ್ಗಳನ್ನು ಕಟ್ಟಿ, ಅವ್ರ ರಾಜಕೀಯವನ್ನು ದೂರದರ್ಶಿತ್ವದ ಆಲೋಚನೆ ಮಾಡಿ, ಅವ್ರ ಚಿಂತನೆ ಮೂಲಕ ಯೋಚನೆ ಮಾಡದೆ ಹೋಗಿದ್ದಿದ್ದರೆ ಇವತ್ತು ಮುಂಡಗೋಡು ಹಾನಗಲ್ ಪ್ರದೇಶಗಳು ಧರ್ಮ ಡ್ಯಾಮ್ ಅಂತ ಡ್ಯಾಮ್ಗಳನ್ನು ಕಟ್ಟಿ ಹಾನಗಲ್ ಪ್ರದೇಶಕ್ಕೆ ನೀರಾವರಿಯನ್ನು ಕೊಡ್ತಕ್ಕಂಥ ದೂರದರ್ಶಿತ್ವದ ರಾಜಕಾರಣವನ್ನು ಮಾಡದೆ ಹೋಗಿದ್ದಿದ್ದರೆ ಇವತ್ತು ಮುಂಡಗೋಡು ತಾಲೂಕು ಇಷ್ಟು ಅಭಿವೃದ್ಧಿಯ ಪಥವನ್ನು ಕಾಣೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕೇವಲ ಅಭಿವೃದ್ಧಿ ಅಷ್ಟೇ ಅಲ್ಲ, ಬದುಕುವ ಶಕ್ತಿಯನ್ನು ಕಳ್ಕೊಳ್ಬೇಕಂತ ಕಾಲಘಟ್ಟಕ್ಕೆ ಆ ತಾಲೂಕುಗಳೆಲ್ಲ ಒಳಗಾಗ್ತಿತ್ತು.